ನಮಸ್ಕಾರ ಸರ್, ನನ್ನ ಹೆಸರು ತುಳಸು ಬೀರಗೌಡ, ನಾಲ್ಕನೇ ವಾರ್ಡು ಪುರಸಭೆ ಸದಸ್ಯರು. ನಮ್ಮ ಶಾಸಕರು ಭಾಳಷ್ಟು ಕೆಲಸ ಮಾಡಿದ್ದಾರೆ ನನ್ನ ವಾರ್ಡಿನಲ್ಲಿ. ಎಲ್ಲ ಸಿಮೆಂಟ್ ರೋಡ್ ಆಗಲಿ, ಒಕ್ನಳ್ಳಿಗೆ ಒಂದು ದೇವಸ್ಥಾನ ಒಂದು ಕಟ್ಟುವಂಥ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ, ಮತ್ತು ಬ್ರಿಡ್ಜ್ಗಳನ್ನು ಮಾಡಿಕೊಟ್ಟಿದ್ದಾನೆ. ಹಾಗಂತ ನಮ್ಮ ಹಾಲಕ್ಕಿ ಸಮಾಜದವರು ಜೆ ಡಿ ಎಸ್ ಪಕ್ಷದಿಂದ ಹತ್ತು ಗುಂಟಿ ಜಾಗವನ್ನು ಕೊಟ್ಟು, ಹಣ ಮಂಜು ಹಣವನ್ನು ಕೊಟ್ಟು, ರಿಜಿಸ್ಟ್ರೇಷನ್ ಮಾಡಿಕೊಟ್ಟು, ಕೋಟಿ ಕೇಂದ್ರ ಸರ್ಕಾರದಿಂದ ಕೇಂದ್ರ ಸರ್ಕಾರದಿಂದ ಕೋಟಿ ರೂಪಾಯಿಯನ್ನು ಮಂಜೂರಿ ಮಾಡಿಕೊಟ್ಟಿದ್ದಾರೆ. ಈ ಬೃಹತ್ವಾದವಾದ ಹಾಲಕ್ಕಿ ಸಮ ಭವನವನ್ನು ಚಂದವಾಗಿ ಕಟ್ಟಿಕೊಟ್ಟಿದ್ದಾರೆ. ಇಂಥ ಶಾಸಕರು ನಮಗೆ ಎಲ್ಲೂ ಸಿಗುವುದಿಲ್ಲ. ಹಾಲಕ್ಕಿ ಅಂದರೆ ಭಾರಿ ಪ್ರೀತಿ ಮಾಡ್ತಾರೆ, ನಮ್ಮ ಗೌಡ್ರ ಜಾತಿಯವರಿಗೆ ಭಾಳ ಪ್ರೀತಿ ಮಾಡ್ತಾರೆ ನಮ್ಮ ಶಾಸಕರು. ಮತ್ತು ಈ ಬೆಂಗಳೂರು ಹೋಗಬೇಕಾದ್ರೆ, ಅಧಿವೇಶನ ಹೋಗಬೇಕಾದ್ರೆ ನನ್ನ ಆಟೋದಿಂದ ಕರ್ಕೊಂಡೋಗಿ K S R T C bus ಮೇಲೆ ಹತ್ಸ್ಕೊಡ್ತೀನಿ ನಾನು ಸರ್. ಯಾರೂ ಈ ಶಾಸಕರು ಯಾವತ್ತೂ ಯಾರೂ K S R T C bus ಹತ್ತಲಿಲ್ಲ, ಏನಿದ್ರು ಸ್ವಂತ ಕಾರಲ್ಲಿ ಹೋಗ್ತಾರೆ. ಇವು ಇವು ಶಾಸಕರು ಆ ಥರ ಅಲ್ಲ, ತಾನು ಒಂದು K S R T C bus ಮೇಲಿಂದ ಹೋಗಬೇಕು ಅಂತ ಪ್ರೀತಿಯಿಂದ ಹೋಗ್ತಾರೆ. ಅಲ್ಲಿ ಅಧಿವೇಶನ ಕೆಲಸವನ್ನು ಮುಗಿಸ್ಕೊಂಡು ಇಂತೆಂಥ ಕಾಮಗಾರಿಯನ್ನು ತಂದು ಇಲ್ಲಿ ನಮ್ಮ ರೋಡಿಯನ್ನು ಮಾಡಿಕೊಡ್ತಾರೆ.